ನಾನಿದೀಗ ಉಮರ್ ಶರೀಫ್ ಅವ್ರನ್ನ ಇಲ್ಲಿ ನಾನು ಬರೀ ಮುಸ್ಲಿಂ ಧರ್ಮದ ರೆಪ್ರೆಸೆಂಟೇಟಿವ್ ಆಗಿ ಪರಿಗಣಿಸದೆ ಅಲ್ಪಸಂಖ್ಯಾತರ ಪ್ರತಿನಿಧಿಯಾಗಿ ಈ ಡಿಬೇಟ್ನ ಬಗ್ಗೆ ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಈಗ ಯಾರೋ ಕ್ರಿಶ್ಚಿಯಾನಿಟಿಗೆ ಬಂದುಬಿಡ್ತಾರೆ, ಯಾರೋ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗ್ತಾರೆ, ಕೆಲವ್ರದ್ದು ಅಸಹಾಯಕತೆ ಆದರೆ ಕೆಲವ್ರದ್ದು ಒತ್ತಾಯ ಇದ್ದಿರಬಹುದು. ನಾನು ಈ ದೇಶದಲ್ಲಿ ಒತ್ತಾಯಪೂರ್ವಕವಾಗಿ ಮತಾಂತರ ನಡೆದೇ ಇಲ್ಲ, ನೋ, ಅದು ಹೇಳೋಕ್ಕಾಗಲ್ಲ, ನಡೆದಿವೆ. ಆಯಾ ಕಾಲಘಟ್ಟದಲ್ಲಿ ಆವತ್ತಿನ ಅವತ್ತಿನ ಅವಶ್ಯಕತೆಗೆ ಅನುಗುಣವಾಗಿ ಆಯಾ ಆಡಳಿತಗಾರನ ಮನಸ್ಥಿತಿ, ಅವನ ಮನೆ ಸ್ಥಿತಿ, ರಾಜ್ಯದ ಪರಿಸ್ಥಿತಿಗೆ ಅನುಗುಣವಾಗಿ ಅವನು ಏನು ಬೇಕಾದ್ರೂ ಮಾಡಿರಬಹುದು ಅಂತ ಹೇಳಿ ಆಯಿತು, ಒಂದು ಕನ್ವರ್ಷನ್ ಆಯಿತು, ಕನ್ವರ್ಟ್ ಮಾಡಿಕೊಂಡ್ರು ಅಂತ ಅಂದ್ಕೊಂಡ ಮೇಲೆ ಇವರಿಗೆ ಮತ್ತೆ ನಾವು ತಪ್ಪು ಮಾಡಿಬಿಟ್ವೇನೋ, ಈ ಧರ್ಮದಲ್ಲಿ ನಮಗೇನೂ ಸಿಗ್ತಾ ಇಲ್ಲ, ನಮ್ಗೆ ಇಲ್ಲಿ ಬಂದಾಗ ಏನೂ ಸಿಗ್ತಾ ಇಲ್ಲ ನಮಗೆ, ಅದೇ ಕೀಳರಿಮೆ ಇವತ್ತಿಗೂ ಇದೆ, ಅದೇ ನಮ್ಮನ್ನು ತುಚ್ಛವಾಗಿ ಕಾಣುವಂಥದ್ದು ಇವತ್ತಿಗೂ ಇದೆ ಅಂತ ಅನಿಸಿಯೇ ತಾನೇ ಈ ಕಡೆ ಬರ್ತಾ ಇದ್ದಾರಾ ಇವರು? ನಮಗೆ ಕಾಲಮಲ್ಲಿ ನಮ್ಮ ಹೆಸರು ಬರ್ಸ್ಬಿಡಿ, ದಲಿತರು ಎಸ್ ಸಿ ಅಂತ ಬರ್ಸಿ, ಎಸ್ ಟಿ ಅಂತ ಬರ್ಸಿ ಅಂತ ಬರ್ತಾ ಇದ್ದಾರಾ? ಅಥವಾ ಏನೋ ಸೌಲಭ್ಯಗಳು ಸಿಗಬಹುದೇನೋ? ಧಾರ್ಮ ಧರ್ಮದ ವಿಚಾರಕ್ಕೆ ಹೋಗ್ಬಿಟ್ರೆ ಬೇರೆ ಧರ್ಮಕ್ಕೆ ಸೌಲಭ್ಯ ಸಿಗಲ್ಲ, ಈ ಇದೇ ಹಿಂದೂ ಧರ್ಮದಲ್ಲೇ ಇದ್ದುಕೊಂಡು ಜಾತಿಯ ಭಾಗವಾಗಿ ಉಳ್ಕೊಂಡ್ರೆ ಸಿಗುತ್ತೆ ಅಂದಾಗ ಅಕಸ್ಮಾತ್ ಅವರು ನಾಳೆಯ ದಿನ ನಾನೊಬ್ಬ ದಲಿತ ಮುಸ್ಲಿಂ ಅಂತ ಒಂದು ಕಾಲಮಲ್ಲಿ ಬರ್ಸ್ಬಿಟ್ರು ಅಂತ ಅಂದ್ಕೊಳ್ಳಿ, ನಿಮ್ಮ ಧರ್ಮ ಅವ್ರನ್ನ ಇಟ್ಕೊಳ್ಳುತ್ತಾ ಆಚೆ ಕಳಿಸುತ್ತಾ ಅಂತ?
ನೋಡಿ, ನಾಳೆ ದಿನ ಅವರು ದಲಿತ್ ಮುಸ್ಲಿಂ ಅಂತ ಒಂದು ಗುರುತನ್ನು ಇಟ್ಕೊಂಡೇ ಇಸ್ಲಾಮನ್ನು ಪಾಲಿಸ್ಬೇಕಂತ ಏನಾದ್ರು ಮಾಡಿದ್ರು ಕೂಡ ಇಸ್ಲಾಂ ಧರ್ಮ ಅವರನ್ನ ಆಚೆ ಕಳ್ಸಲ್ಲ, ಮುಸ್ಲಿಂ ಸಮಾಜ ಕೂಡ ಅವರನ್ನ ಆಚೆ ಕಳ್ಸಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ತನ್ನನ್ನ ತಾನು ಮುಸ್ಲಿಂ ಅಂತ ಹೇಳುವಾಗ ಅವನ ಅವನು ಹೇಳುವುದನ್ನ ನಾವು ನಂಬಬೇಕು, ಅದರ ಪ್ರಕಾರನೇ ನಾವು ಒಪ್ಕೊಳ್ಬೇಕಾಗಿರತ್ತೆ. ಇದು ಒಂದು ವಿಷಯ. ಎರಡನೇ ವಿಷಯ ಇದ್ರಲ್ಲಿ ಮಾತಾಡುವಾಗ ಒತ್ತಾಯಿಸಿದ್ರು ಅಂದ್ರೆ ಮುಸ್ಲಿಂ ಸಮಾಜ ಇವತ್ತು ಎಷ್ಟೋ ಜನರು ಇದ್ದಾರೆ, ಅವ್ರನ್ನ ಕೆಲವು ಕಾಲದಲ್ಲಿ ಅವ್ರನ್ನ ಫೋರ್ಸ್ ಮಾಡಿ ಮತಾಂತರ ಆಗಿದ್ದಾರೆ ಅಂತ ಒಂದು ಮಾತು ಕೂಡ ಬರ್ತಿದೆಲ್ಲ. ಈಗ ಒಂದು ಐದಾರು ವರ್ಷ ಮುಂಚೆ, ಅಂದ್ರೆ ಒಂದು ಏಳೆಂಟು ವರ್ಷ ಮುಂಚೆ ಘರ್ವಾಪ್ಸಿ ಕಾನ್ಸೆಪ್ಟ್ ಒಂದು ತಗೊಂಡ್ ಬಂದ್ರು. ಘರ್ವಾಪ್ಸಿ ಅಂದ್ರೆ ಎಲ್ಲರೂ ಹಿಂದೂ ಧರ್ಮಕ್ಕೆ ಕೂಡ ತಿರ್ಗಾ ನೀವು ಬರ್ಬೋದು ಅಂತ ಒಂದು ಕಾನ್ಸೆಪ್ಟ್ ತಂದ್ರು. ಅದ್ರಲ್ಲಿ ಒಂದು ಟಾರ್ಗೆಟ್ ಕೂಡ ಒಬ್ರು ಹೇಳಿದ್ರು, ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ಎಲ್ಲರೂ ಬಂದ್ಬಿಡ್ತಾರೆ, ಎಲ್ಲರೂ ಹೋದವರೆಲ್ಲ ಬಂದ್ಬಿಡ್ತಾರೆ ಅಂತ. ಇವತ್ತು ತನಕ ಇವತ್ತು ತನಕ ಮುಸ್ಲಿಂ ಸಮಾಜದಲ್ಲಿ ಇಲ್ಲ ಕ್ರೈಸ್ತ ಸಮಾಜದಲ್ಲಿ ಇಂತಹ ಒಂದು ಆಪ್ಷನ್ ಓಪನ್ ಇರುವಾಗ ಯಾಕೆ ಹಿಂದೂ ಧರ್ಮಕ್ಕೆ ಹೋಗಿಲ್ಲ? ಹೋಗ್ಬೇಕಾಗಿತ್ತಲ್ಲ. ಇವಾಗ ನೋಡಿ, ಇವಾಗ ಒಂದ್ ವೇಳೆ ನನ್ನ ಪೂರ್ವಜರನ್ನ ಯಾರಾದ್ರೂ ಒತ್ತಾಯಿಸಿ ಅವರು ಬಂದು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಬೇಕಂತ ಹೇಳಿದ್ರೆ ನಮ್ಗೆ ಎಷ್ಟು ಕಷ್ಟ ಆಗಿರ್ಬೇಕು. ಅಯ್ಯೋ ನಮ್ಗೆಲ್ಲ ಅನ್ಯಾಯ ಮಾಡ್ಬಿಟ್ಟಿದ್ದಾರೆ, ಇವಾಗ ಹಿಂದೂ ಸಮಾಜ ನಮ್ಮನ್ನ ಕರೀತಾ ಇದಾರೆ, ನಾವೆಲ್ಲ ಅಲ್ಲೇ ಹೋಗ್ಬಿಡ ಅಂತ ಹೋಗ್ಬೇಕಾಗಿತ್ತು. ಆದ್ರೆ ಯಾಕೆ ಹೋಗ್ತಿಲ್ಲ? ಯಾಕೆ ಅಂದ್ರೆ ನಮ್ಮನ್ನ ಒತ್ತಾಯಿಸಿ ಯಾರು ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡಿಲ್ಲ ಅಂತ ನಮ್ಗೆ ಗೊತ್ತಿದೆ. ಅಂದ್ರೆ ಕನ್ವರ್ಟ್ ಮಾಡಿದ್ದಾರೆ, ಒತ್ತಾಯಿಸಿ ಕನ್ವರ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಹೇಳೋರು ಬಲಪಂಥಿಯವರೇ ಇದ್ದಾರೆ ಅನೇಕರು. ಆದ್ರೆ ಈ ಮುಸ್ಲಿಂ ಸಮಾಜ ಅದನ್ನ ಒಪ್ಪೋದಿಲ್ಲ.
ಉಮರ್ ಶರೀಫ್ ಅವರು ಒಂದು ಕ್ವಶನ್ ಇದೆ, ನಾನು ಕೇಳ್ಬಿಡ್ತೀನಿ, ನೀವೇ ಇದ್ದೀರಿ ಕೇಳ್ಬಿಡ್ತೀನಿ, ನಿಮಗೆ ಕೇಳ್ಬಿಡ್ತೀನಿ. ಇಲ್ಲಿ ಫೆಸಿಲಿಟಿ ಅಂತ ಒಂದು ವಿಚಾರ ಇದೆ, ಫೆಸಿಲಿಟಿ, ಸೌಲಭ್ಯಗಳು, ಅನುಕೂಲ, ಮೀಸಲಾತಿ ಒಂದು ವಿಚಾರ, ಒಂದು ಸಬ್ಜೆಕ್ಟ್ ಇಲ್ಲಿ ಬರ್ತಾ ಇದೆ. ನಾವು ಬೇಕು ಅಂದ್ರೂ ಬರ್ತಿದೆ, ಬೇಡ ಅಂದ್ರೂ ಈ ಸಬ್ಜೆಕ್ಟ್ ಒಂದೇ ಬರುತ್ತೆ. ಈ ಬಲವಂತದ ಮತಾಂತರ ಈ ದೇಶದಲ್ಲಿ ನಡೆದಿಲ್ಲ ಎನ್ನುವುದಾದರೆ ಈ ದೇಶಕ್ಕೆ ಈ ಪ್ರಮಾಣದಲ್ಲಿ ಒಂದು ಒಂದು ಮೂವತ್ತು ಕೋಟಿ ಒಂದು ಮೂವತ್ತು ಕೋಟಿ ಮುಸ್ಲಿಮ್ಸ್ ಇರ್ಬೋದಾ?
ಸೌಂಡ್ ಸೌಂಡ್
ಮೂವತ್ತು ಕೋಟಿ ಮುಸ್ಲಿಮ್ಸು ಕೂಡ ಅವರ ಪೂರ್ವಜರು ಕೂಡ ಬೇರೆ ಕಡೆಯಿಂದನೇ ಬಂದವರ ಇವರು? ಪ್ಯೂರ್ಲಿ ಅದೇ ಮುಸ್ಲಿಂ ಡಿ ಎನ್ ಎನ್ ಇರೋದಾ ಇವರೆಲ್ಲರೂ ಕೂಡ? ಇಲ್ಲಿ ಯಾರು ಕನ್ವರ್ಟೇ ಆಗಿಲ್ವಾ ಹಂಗಾದ್ರೆ? ಪೂರ್ತಿ ಪೂರ್ತಿ ಮೂವತ್ತು ಕೋಟಿ ಮುಸ್ಲಿಮ್ಸು.
ನಾವು ಒಳ್ಳೆ ಒಳ್ಳೆ ಪ್ರಶ್ನೆ. ನಾವು ಕನ್ವರ್ಟ್ ಆಗಿದ್ದೀವಿ ಅಂತ ಹೇಳೋದ್ರಲ್ಲಿ ನಾವು ಹಿಂಜರುಗ್ತಿಲ್ಲ.
ಓಕೆ.
ನಮ್ಮ ಪೂರ್ವಜರು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ್ದಾರೆ.
ಹ್ಮ್
ಒಂದು ಕಾಲದಲ್ಲಿ ಹಿಂದೂ ಸಮುದಾಯದವರೇ ಅವರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದಾರೆ ಅಂತ ಹೇಳೋದ್ರಲ್ಲಿ ನಾವು ಹಿಂಜರುಗುದಿಲ್ಲ.
ಹ್ಮ್ ಹ್ಮ್
ಬಟ್ ಎಲ್ಲಿ ಎಲ್ಲಿ ನಾವು ಡಿಫ್ರೆನ್ಶಿಯೇಟ್ ಮಾಡ್ತಿದೀವಿ ಅಂದ್ರೆ, ನಮ್ಮನ್ನ ಒತ್ತಾಯಿಸಿ, ನಮ್ಮನ್ನ ಪ್ರೆಷರ್ ಮಾಡಿಸಿ, ನಮ್ಮನ್ನ ಖಡ್ಗವನ್ನು ತೋರಿಸಿ ನೀವು ಇಸ್ಲಾಂಗೆ ಮತಾಂತರ ಆಗಿ ಅಂತ ಹೇಳುವ ಆ ನೆರೇಟಿವ್ ಅದನ್ನ ನಾವು ಒಪ್ಕೊಳ್ತಿಲ್ಲ.
ಹ್ಮ್ ಹ್ಮ್ ಉಮರ್ ಶರೀಫ್ ಅವರ ಉಮರ್ ಶರೀಫ್ ಅವರ ಮುತ್ತಾತನನ್ನ ಉಮರ್ ಶರೀಫ್ ಅವರ ಮುತ್ತಾತನನ್ನ ಗನ್ ತುದಿಲೋ ಖಡ್ಗದ ತುದಿಯಲ್ಲೋ ಕನ್ವರ್ಟ್ ಮಾಡಿದ್ರೆ ಉಮರ್ ಶರೀಫ್ಗೆ ಅದರ ತೀವ್ರತೆ ಇರಬೇಕು ಅಂತ ಏನಿಲ್ವಲ್ಲ?
ಹ ಇಲ್ಲ, ಅದು ನ್ಯಾಚುರಲ್ ಆಗಿ ಏನಾಗಿರುತ್ತೆ, ನ್ಯಾಚುರಲ್ ಆಗಿ ಹೆಂಗಿರುತ್ತೆ ಅಂದ್ರೆ, ನಮ್ಗೆ ಅಂತಹ ಅನ್ಯಾಯ ಮಾಡಿದ್ರೆ ನಾವೇನ್ ಮಾಡ್ಬೇಕು, ಏನಪ್ಪ ಇಷ್ಟು ದೊಡ್ಡ ಅನ್ಯಾಯ, ಕ್ರೂರಿಗಳು ಇಂಥ ಕೆಲಸ ಎಲ್ಲ ಮಾಡಿದಾರೆ, ನಾವು ನಮ್ಮ ಪೂರ್ವಜರ ಧರ್ಮಕ್ಕೆ ಹೋಗ್ಬೇಕಂತ ಆ ಮನಸ್ಥಿತಿಗೆ ಬರ್ತಿದ್ದೆ ನಾನು.
ಹ್ಮ್
ನ್ಯಾಚುರಲಿ ಒಂದ್ ವೇಳೆ ಅನ್ಯಾಯ ಮಾಡಿದ್ರೆ ಉಮರ್ ಶರೀಫ್ ನನ್ನ ಧರ್ಮ ಏನಾಗಿತ್ತು, ನನ್ಗೆ ಯಾರು ಅನ್ಯಾಯ ಮಾಡಿದ್ರು, ನಾನು ಪುನಃ ನನ್ನ ಧರ್ಮಕ್ಕೆ ಹೋಗ್ಬೇಕಂತ ಆ ಒಂದು ಮನಸ್ಥಿತಿಗೆ ಬರ್ತಿದ್ದೆ ನಾನು.
ಹ್ಮ್
ಬಟ್ ಏನಂದ್ರೆ ನನ್ನ ನಮ್ಮ ಇತಿಹಾಸ ಸರಿಯಾಗಿ ಗೊತ್ತಿದೆ.
ಈಗ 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 ಒಂದು ಕಾಲಂ ಬರೀರಿ, ಒಂದು ಕಾಲಂ ಬರೀರಿ ಅಂದ ತಕ್ಷಣ ದಲಿತ ಮುಸ್ಲಿಂ ಅಂತ ಬರೀರಿ, ದಲಿತ ಕ್ರಿಶ್ಚಿಯನ್ ಅಂತ ಬರೀರಿ ಅಂತ ಒಂದು ಕಾಲಂ ಇಟ್ಟುಬಿಟ್ರೆ ಕಾಲಂ ಇಟ್ಟುಬಿಟ್ರೆ ಈ ಧರ್ಮದಲ್ಲಿ ನನಗೇನೂ ಇಲ್ಲ, ಹಿಂದೂ ಧರ್ಮಕ್ಕೆ ಹೋದ್ರೆ ಹಿಂದೂ ಧರ್ಮ ನನಗೆ ಹಿಂದಿಂದ ಮೀಸಲಾತಿ ಇದೆ, ನನಗೆ ಬದುಕಲಿಕ್ಕೆ ಇಷ್ಟು ಅವಕಾಶ ಇದೆ ಅಂತ ಆದಾಗ ಅವ್ರು ಅದನ್ನೇ ಒತ್ತಾಯಿಸ್ತಾ ಇದ್ದಾರೆ, ಬಿಟ್ಬಿಡ್ತಾ ಇದ್ದಾರಲ್ಲ ಅವರು. ಪೂರ್ವಜರು ಮಾಡಿಲ್ಲ ಹೇಳಿದ್ರಿ, ಈಗ ವಾಪಸ್ ಬರ್ತಾ ಇದ್ದಾರಲ್ಲ ಅವರು. ಹಾಗಾದ್ರೆ ದಲಿತ ಅಂತ ಬರೀ ಅಂದ್ರೆ ಮುಗಿದೋಯ್ತಲ್ಲ ಅಲ್ಲಿಗೆ, ಇನ್ನೇನು ಉಳ್ಕೊಳ್ತು ಉಮರ್ ಶರೀಫ್ ಅವರೇ?
ಇವತ್ತಿಗೆ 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 ನೋಡಿ, ಈ ಒಂದು ಉದಾಹರಣೆ ಕೊಡ್ತೀನಿ. ಆ ಇಳೆಯರಾಜ, ನಮ್ಮ ಮ್ಯೂಸಿಷಿಯನ್ ಇಳೆಯರಾಜ ಒಂದು ಜಾಗಕ್ಕೆ ಹೋಗ್ತಾರೆ, ಒಂದು ಟೆಂಪಲ್ ಹೋಗ್ತಾರೆ.
ಹಾ ಹ್ಮ್ ಹ್ಮ್ ವಜ್ರದ ಕಿರೀಟ.
ಅಲ್ಲಿ ಗರ್ಭಗುಡಿ ಪಕ್ಕ ಅವ್ರನ್ನ ಬಿಡ್ಲಿಲ್ಲ.
ಹ್ಮ್
ಆ ಅಲ್ಲಿ ನೀವು ಹೋಗಂಗಿಲ್ಲ ಅಂತ ಅವ್ರನ್ನ ಅಲ್ಲೇ ನಿಲ್ಸ್ಬಿಟ್ರು.
ಹ್ಮ್
ಬಟ್ ಅವರ ಮಗ ಯುವನ್ ಶಂಕರ್ ರಾಜ ಇವತ್ತು ಅವರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿ,
K J K J Yesudas, Ilaiyaraaja ಅಲ್ಲ ಅದು, K J K J Yesudas ಅವ್ರ ಬಗ್ಗೆ ಹೇಳ್ತಾ ಇದ್ದೀರಾ ನೀವು? ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಇಲ್ಲ ನಾನು ಕನ್ಫ್ಯೂಸ್ ಮಾಡ್ಕೊತಿದ್ದೀನಿ?
ಇಲ್ಲ ಇಲ್ಲ ಇಳೆಯರಾಜ ಇವಾಗ ಇವಾಗ ಸಮೀಪ ಇವಾಗ ವೆರಿ ರೀಸೆಂಟ್ಲಿ ನಡೆದಿತ್ತು.
ಓಕೆ ಓಕೆ
ಸೊ ಅದ್ ಅವರ ಮಗ ಯುವನ್ ಶಂಕರ್ ರಾಜ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ ನಂತರ ಅವರನ್ನ ಯಾವುದೇ ಒಂದು ಟ್ಯಾಗ್ ಬಳಸಕ್ಕೆ ನಾವು ಬಿಡ್ಲಿಲ್ಲ, ಯಾವುದೇ ಟ್ಯಾಗ್ ಇಲ್ಲ.
ಹ್ಮ್ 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 ಹ್ಮ್
ಅದೇ ರೀತಿ ಅವ್ರಿಗೆ ಮುಸ್ಲಿಂ ಸಮುದಾಯದಿಂದನೇ ಅವ್ರಿಗೆ ಮದುವೆನೂ ಆಗಿದೆ.
ಅಲ್ಲ, ಯೇಸುದಾಸ್ ಅವ್ರಿಗೂ ಅನುಭವ ಆಗಿದೆ.
ಅದರಲ್ಲಿ ಕೂಡ
ಯೇಸುದಾಸ್ ಅವ್ರನ್ನ ಆಮೇಲೆ ಕೊಲ್ಲೂರಲ್ಲೆಲ್ಲ ಒಳಗಡೆ ಬಿಟ್ಟಿದ್ದಾರೆ, ಹಾಡುಗಳು ಬರೆದಿದ್ದಾರೆ ಅವರು.
ಹಾಡುಗಳು ಹಾಡಿದ್ದಾರೆ.
ಗೊತ್ತು ಗೊತ್ತು ಯೇಸುದಾಸು ಗೊತ್ತು. ಅವರು from Christianity, Islam, I mean Christianity ಇಂದ ಹಿಂದೂ ಧರ್ಮಕ್ಕೆ ಹೋಗಿದ್ದು ಹೋದ ಹೋದವರು.
ಓ Okay.
We are not against anybody. ಯಾರು ಬೇಕಂದ್ರೂ ಯಾವ ಧರ್ಮವನ್ನು ಕೂಡ ಪಾಲಿಸಬಹುದು under the Constitution of India.
ಹ್ಮ್ Hmm
Constitution of ಇಂಡಿಯಾನಲ್ಲಿ ಎಲ್ಲರಿಗೂ ಆರ್ಟಿಕಲ್ ಟ್ವೆಂಟಿ ಫೈವ್ ಮೂಲಕ ಎಲ್ಲರಿಗೂ ಅವರವರಿಗೆ ಅನುಮತಿ ಇದೆ.
ದಲಿತ ದಲಿತ ಮುಸ್ಲಿಂ ಅಂತ ಬರೀರಿ ಅಂತ ಹೇಳಿರುವುದೇ ಗರ್ವಾಪ್ಸಿಗೆ ಒಂದು ದಾರಿ ಆಗ್ತಾ ಇದೆಯಾ? ಬರಕ್ ರೆಡಿ ಇದ್ದಾರಲ್ಲ, ತಡಿತೀರಾ ನೀವು ಅವ್ರನ್ನ?
ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನ ತಡೆ ಮಾಡೋದಿಲ್ಲ. ಅವರು ಅವ್ರಿಗೆ ಇಷ್ಟವಾದ್ರೆ ನಾ ತಾನು ದಲಿತ ಮುಸ್ಲಿಂ ಅಂತ ಹೇಳ್ಕೊಳ್ಳೋದ್ರಲ್ಲಿ ಅವರು ಹೆಮ್ಮೆ ಪಡುವುದಾಗಿದ್ರೆ ಅದನ್ನ ತಡೆ ಮಾಡಕ್ಕೆ ಮುಸ್ಲಿಂ ಸಮುದಾಯ ಕೂಡ ಮುಂದೆ ಬರಲ್ಲ.
ಹ್ಮ್ ಹ್ಮ್ ಓಕೆ.
ಆದ್ರೆ ಏನಂದ್ರೆ ಇಸ್ಲಾಂನಲ್ಲಿ ಅಂತಹ ಗುರುತುಗಳನ್ನ ಇಟ್ಕೊಳ್ಳೋದು ಇಸ್ಲಾಂ ಧರ್ಮದ ಉದ್ದೇಶವೇ ಇಲ್ಲ. ಮುಸಲ್ಮಾನರು ಅಂತಹ ಉದ್ದೇಶಪೂರ್ವಕವಾಗಿ ಏನೇ ಮಾಡಿದ್ರು ಅದು ಇಸ್ಲಾಮಿಗೆ ವಿರುದ್ಧ ಅಂತ ಹೇಳ್ಕೊಳ್ತೀನಿ.
ಉತ್ಕರ್ಷ್ ಉತ್ಕರ್ಷ್ ಈಗ ದಲಿತ ಮುಸ್ಲಿಂ ಅಂತಾನೆ ಅವ್ರು ಬಂದರೆ ನಿಮ್ಮ ತಕರಾರು ಏನಾದರೂ ಇದೆಯಾ? ಅದು ಒಂಥರ ಕೈಂಡ್ ಆಫ್ ಕೈಂಡ್ ಆಫ್ ಗರ್ವಾಪ್ಸಿ ಅಂತ ಅನಿಸ್ತಿಲ್ವ ನಿಮಗೆ?
ಸರ್ ನೋಡಿ, ಗರ್
ಈ ಗರ್ವಾಪ್ಸಿ ಅಂತ ಮಾಡಿದ್ರಿ, ಒಂದು ಐದಾರು ವರ್ಷ ಆಯಿತು, ಎಷ್ಟು ಜನ ಬಂದ್ಬಿಟ್ರಪ್ಪ, ಎಲ್ಲ ಖುಷಿಯಿಂದ ನಾವೆಲ್ಲ ಆರಾಮಾಗಿದ್ದೀವಿ ಅಂತ ಉಮರ್ ಶರೀಫ್ ಅವ್ರು ಹೇಳ್ತಾ ಇದ್ದಾರೆ. ಏನೇನು ಸಾಧಿಸ್ಬಿಟ್ರಿ ಗರ್ವಾಪ್ಸಿಲಿ ನೀವು ಅಂತ?
ನೋಡಿ ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಉಮರ್ ಶರೀಫ್ ಅವ್ರಿಗೆ, ಮತಾಂತರ ಎನ್ನುವಂಥ ವಿಚಾರ ಹಿಂದೂ ಧರ್ಮದಲ್ಲಿ ಇಲ್ಲ ಸರ್.
ಹ್ಮ್
ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಅದಿರ್ತಕ್ಕಂಥದ್ದು ನಿಮ್ಮಲ್ಲಿ.
ಹ್ಮ್
ಜನರು ಬಹಳ ಬುದ್ಧಿವಂತರಿದ್ದಾರೆ ಸರ್, ಈಗ ಜನ ಬಹಳ ಪ್ರಬುದ್ಧರಿದ್ದಾರೆ, ಅವರೆಲ್ಲ ಗಮನಿಸ್ತಾ ಇರ್ತಾರೆ. ಈಗ ಉಮರ್ ಶರೀಫ್ ಸರ್ ಹೇಳಿದ್ರು ನಾವು ಎಲ್ಲೂ ಕೂಡ ಬಲವಂತವಾಗಿ ಮತಾಂತರ ಮಾಡಿಲ್ಲ ಅಂತ. ರೀಸೆಂಟ್ ಇನ್ಸಿಡೆಂಟ್ ಸರ್, ಗದಗಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಒಬ್ಬ ಹಿಂದೂ ಕಮ್ಯುನಿಟಿಯ ಒಬ್ಬ ವ್ಯಕ್ತಿಯನ್ನ ಅವನು ಮುಸಲ್ಮಾನ್ ಹೆಣ್ಮಗುವನ್ನ ಮದುವೆ ಆದ್ಮೇಲೆ ಆ ಮುಸಲ್ಮಾನ್ ಹೆಣ್ಮಗುವನ್ನ ಸಂಬಂಧಿಕರು ಯಾರಿದ್ರು ತುಂಬಾ ಫೋರ್ಸ್ ಮಾಡಿದ್ರಂತೆ, ನೀನ್ ಮತಾಂತರ ಆಗ್ಬೇಕು, ಮತಾಂತರ ಆಗ್ಲಿಲ್ಲ ಅಂತಂದ್ರೆ ಇಸ್ಲಾಂ ಧರ್ಮದ ಪ್ರಕಾರ ಅದು ಮದುವೆನೇ ಅಲ್ಲ, ಹರಾಮ್ ಆಗ್ತದೆ ಅಂತ ಅವ್ನು ಹೇಳ್ತಾನೆ, ಬಂದು ಸ್ಟೇಟ್ಮೆಂಟ್ ಕೊಡ್ತಾನೆ, ನಾನು ಬಹಳ ವೈಯಕ್ತಿಕವಾಗಿ ಬಹಳ ಕುಗ್ಗೋದೆ ಈ ಇನ್ಸಿಡೆಂಟ್ ಇಂದ ಅಂತ. ಗದಗಲಾದಂತ ಘಟನೆ. ಇದೇ ಜಮಖಂಡಿಯ ಒಂದು ವಿಚಾರದಲ್ಲಿ ಇನ್ಸಿಡೆಂಟ್ ಆಯ್ತು. ಏನು ಅಂತಂದ್ರೆ, ಒಬ್ಬ ಹಿಂದೂ ಹೆಣ್ಮಗಳನ್ನ ಅಪಹರಣ ಮಾಡಿ ಫೋರ್ಸಿಬಲಿ ಕನ್ವರ್ಟ್ ಮಾಡ್ತಾರೆ ಇಸ್ಲಾಂ ಧರ್ಮಕ್ಕೆ. ರೀಸೆಂಟ್ ಇನ್ಸಿಡೆಂಟ್ ಸರ್, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆದಂತ ಘಟನೆಗಳಿದೆ. ಈ ರೀತಿ ಅನೇಕ ಘಟನೆಗಳು ಕೊಡ್ತಾ ಹೋಗ್ಬೋದು, ಅದು ಬೇರೆ ಡಿಸ್ಕಷನ್ ಆಗ್ಬಿಡುತ್ತೆ.
ಉತ್ಕರ್ಷ್ ಅವರೇ,
ಸೊ ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೋಬೇಕು ಸರ್, ನಮ್ಮ ನಿಲುವಿರ್ತಕ್ಕಂಥದ್ದು ಇದೆ.
ಉತ್ಕರ್ಷ್ ಅವರೇ,
ಫೋರ್ಸಿಬಲ್ ಕನ್ವರ್ಷನ್ ಅನ್ನ ಯಾವತ್ತಿಗೂ ನಾವು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಓಪನ್ ಆಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನು ಅಂತಂದ್ರೆ, ಇವತ್ತು ಹಿಂದೂ ಸಮಾಜ ಸಮಾಜದಲ್ಲಿ ಅಸ್ಪೃಶ್ಯತೆ ಇದೆ, ಅಸಮಾನತೆ ಇದೆ, ನೀವು ಮತಾಂತರ ಆಗುವಂತವ್ರು ಇದ್ರೆ ಆಗ್ಬೋದು ಮುಕ್ತವಾಗಿ ಅಂತ. ಅಂದ್ರೆ ನಾವ್ ಹೇಳುವಂಥದ್ದು, ಒಬ್ಬ ಮುಖ್ಯಮಂತ್ರಿಯಾಗಿ ಗೌರವಾನ್ವಿತ ಸ್ಥಾನದಲ್ಲಿ ಇಟ್ಕೊಂಡು ಈ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡುವಂಥದ್ದು, ಸ್ಟೇಟ್ಮೆಂಟ್ ಕೊಡುವಂಥದ್ದು ಎಷ್ಟು ಸರಿ? ಹಿಂದೂ ಸಮುದಾಯದಲ್ಲಿ ಅಸಮಾನತೆ ಇದೆಯಾ ಪ್ರಶ್ನೆ ಮಾಡ್ರಿ, ಧಿಕ್ಕರಿಸಿ. ನಮ್ಮ ಸಾಧು ಸಂತರಿದ್ದಾರೆ, ಮಠಮಾನ್ಯಗಳಿದೆ, ಅದನ್ನ ನೋಡ್ಕೊಳ್ತೇವೆ. ನೀವು ಬಂದು ಈ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಮಾಡಿದಾಗ ಮತಾಂತರ ಮಾಡ್ತಕ್ಕಂಥವ್ರು ಯಾರು ದರ
ಸರ್ಕಾರ ಇದೆ ಅಂತ ಬರಲ್ಲ ನಿಮ್ಮ ಬಾಯಿನಲ್ಲಿ, ಸಾಧು ಸಂತರಿದ್ದಾರೆ, ಮಠಗಳು ಅಂತ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಇದೆ, ನೋಡ್ಕೊಳುತ್ತೆ ಅಂತ ಅದನ್ನೇ ಕೇಳಲ್ಲ ನೀವು?
ಅಲ್ಲ ಸರ್, ಅದನ್ನೇ ಹೇಳಿದ್ ನಾನು, ಅದನ್ನೇ ಹೇಳಿದ್ದು.
ಅದನ್ನೇ ಕೇಳಲ್ಲ, ಮಾಡ್ಬೋದಲ್ಲ?
ಒಟ್ಟಾರೆ ಅಲ್ಲಲ್ಲ, ಒಟ್ಟಾರೆ ಸರ್ಕಾರದ ಅಲ್ಲಲ್ಲ
ಬರೀ ಸಾಧು ಸಂತರಿಗೆ ಬಿಟ್ಬಿಡ್ತೀರಾ ಇದನ್ನ?
ಆ
ಸರ್ಕಾರದ ವ್ಯವಸ್ಥೆ ಇರ್ಬೋದು, ನಮ್ಮ ಸಾಧು ಸಂತರು, ನಮ್ಮ ಮಠಮಾನ್ಯಗಳಿದೆ ಸರ್ ಹಿಂದೂ ಸಮಾಜದಲ್ಲಿ, ನೋಡ್ಕೋತಾರೆ ಅವರು.
ಹ್ಮ್ ಆಯಿತು. ಹ್ಮ್
ಸಮಸ್ಯೆಗಳಿದ್ದಾಗ ಪ್ರಶ್ನೆ ಮಾಡ್ಲಿ
ಬಟ್ ಒಂದು ತಿದ್ದುಪಡಿ ಆಗಬೇಕು ಅಂದರೆ ಮಠಮಾನ್ಯಗಳಲ್ಲಿ ಕಾನ್ಸ್ಟಿಟ್ಯೂಷನ್ ತಿದ್ದುಪಡಿ
ಓಕೆ ಉತ್ಕರ್ಷ್ ಉತ್ಕರ್ಷ್ ಅವರೇ.
ಸರ್.
ಮಾಡೋಕ್ಕಾಗಲ್ಲ.
ಸರ್ಕಾರ ನೋಡ್ತಾ ಅಲ್ಲ, ಕೂತವ್ರಿಗೆ ಬುದ್ಧಿವಾದ ಹೇಳುವಂಥದ್ದು, ಅವ್ರಿಗೆ ಬೇರೆ ರೀತಿಯ ಬದಲ ಅಲ್ಲಲ್ಲ, ಸಾಧು ಸಂತರಿಗೆ ಬಿಡಿ ಅಂತ ಹೇಳ್ತಾ ಇಲ್ಲ ಸರ್.
ಸರ್ಕಾರ ನಿಮ್ಮದೇ ಇದ್ಕೊಂಡು ಸಾಧು ಸಂತರಿಗೆ ಬಿಟ್ಬಿಡೋಣ ಇದನ್ನ? ಓಕೆ, ಹಾಂ,
ಒಟ್ಟಾರೆ ಹಿಂದೂ ಸಮಾಜದ ಭಾಗವಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾರೆ ಸಮಸ್ಯೆ ಇದ್ರೆ.
fine fine fine
ಹಾಗಾಗಿ ಈ ರೀತಿ
ಈಗ ನೋಡಿ
fine fine ಒಂದು
ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ.
ನೋಡಿ ಒಂದು.
ನಿಮಿಷ ನಿಮಿಷ.